ಹಾಗೆ ಬೆಂಗಳೂರಲ್ಲೂ ಕೂಡ ಮಾಡ್ಲಿಕ್ಕಾಗಿಲ್ಲ. ಕಾರಣ ಕಳೆದ 2 ತಿಂಗಳಿಂದ ನಿರಂತರವಾಗಿ ಇಡೀ ರಾಜ್ಯವನ್ನ, ಯಾಕಂದ್ರೆ ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆ ಇತ್ತು, ಇಡೀ ರಾಜ್ಯದಾದ್ಯಂತ ಚುನಾವಣೆ ಪ್ರವಾಸಗಳು, ಪ್ರತಿ ತಾಲೂಕು ಜಿಲ್ಲೆ ವಿಸಿಟ್ ಮಾಡಬೇಕಾದ್ರೆ ಒಂದಿಷ್ಟು ಸಮಯ ಆಗಿದ್ದ ಕಾರಣಕ್ಕಾಗಿ ಸೊ ನಾನು ಕೂಡ Shivamogga ಕಡೆ ಬರ್ಲಿಕ್ಕಾಗ್ಲಿಲ್ಲ. ಸೊ ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ನನ್ನೊಟ್ಟಿಗೆ ಜಿಲ್ಲಾಧ್ಯಕ್ಷ ಮೋಹನ್ ಕುಮಾರ್ ಅವರಿದ್ದಾರೆ, ರಾಜ್ಯದ ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಭದ್ರಾವತಿ ತಾಲೂಕು ಅಧ್ಯಕ್ಷ ಸಿದ್ದಬಸಪ್ಪರಿದ್ದಾರೆ, ಕಾರ್ಯದರ್ಶಿಗಳಾಗಿರುವಂತಹ ಪಾಪಣ್ಣವರಿದ್ದಾರೆ, ಹಾಗೆ ನಮ್ಮ ಡಾಕ್ಟರ್ ಹಿರೇಮಠ ಅವರು ಕಾರ್ಯಾಧ್ಯಕ್ಷರು ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರಿಗೆ ಕೂಡ ಹೇಳ್ತಾ ಉಳಿದ ಪದಾಧಿಕಾರಿಗಳನ್ನ ನೆನಪು ಮಾಡ್ಕೊಳ್ತಾ, ಏನು ಮೊನ್ನೆ 5 ವರ್ಷಗಳಿಗೆ 24ರಿಂದ 29, 30 ಅವಧಿಗೆ ಚುನಾವಣೆ ನಡೀತು, ರಾಜ್ಯಾಧ್ಯಕ್ಷ ಚುನಾವಣೆ. ಆ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದು ಪತ್ರಿಕಾಗೋಷ್ಠಿ ಕರೆದಿರೋದು. ನಾಳೆ ನಾನು ಕೂಡ ಇರ್ತಿರ್ಲಿಲ್ಲ, ನಾನು ನಾಳೆ ಬೆಂಗಳೂರಿಗೆ ಹೋಗ್ಬೇಕು. ಕಾರಣ 3 ದಿನ ರಜೆ ಇರೋದ್ರಿಂದ ತುಂಬಾ ಜನ ಅಫಿಷಿಯಲ್ಸ್ ನಾಳೆ ಅಲ್ಲಿ ಬೆಂಗಳೂರಿಗೆ ಬರಲೇಬೇಕು ಅಂತೇಳಿ ಹೇಳೋದ್ರಿಂದ ನಾನು ಹಾಗಾಗಿ ಅರ್ಲಿ ಮಾರ್ನಿಂಗ್ ಹೋಗೋದ್ರಿಂದ ಈ ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ತಮಗೆಲ್ಲ ತಿಳಿದಿರೋ ಹಾಗೆ ಒಂದು ಚುನಾವಣೆ ನಡೀತು 2019ರಲ್ಲಿ. ನಾನು 2013ರಲ್ಲಿ ಜಿಲ್ಲಾಧ್ಯಕ್ಷ, 19ರಲ್ಲಿ ಒಂದ್ಸಲ ಜಿಲ್ಲಾಧ್ಯಕ್ಷ, 10 ವರ್ಷಗಳ ಕಾಲ Shivamogga ಜಿಲ್ಲಾಧ್ಯಕ್ಷನಾಗಿ, ಒಂದು ಬಾರಿ 2017, 18, 19ರಲ್ಲಿ ರಾಜ್ಯದ ಖಜಾಂಚಿಯಾಗಿ ಸ್ಪರ್ಧೆ ಮಾಡಿ ಅಲ್ಲೂ ಕೂಡ ಗೆದ್ದಿದ್ದೆ. ಅದಾದ್ಮೇಲೆ 19ರಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ಚುನಾವಣೆಗೆ ಫಸ್ಟ್ ಟೈಮ್ ಗೆದ್ದಾಗ ಸೊ ತುಂಬಾ ಒಳ್ಳೆ ಬೆಂಬಲ ಸಿಕ್ತು. ಅದೇ ರೀತಿ ಮೊನ್ನೆ ಕೂಡ ಚುನಾವಣೆ ನಡೀತು 2024ರಲ್ಲಿ. ಇಡೀ ರಾಜ್ಯದ ನೌಕರರು ಕೂಡ ಸತ್ಯ, ನ್ಯಾಯ, ಸೇವೆ, ಕಾಯಕ, ಸಂಘಟನೆಗೆ ಇವತ್ತು ಆಶೀರ್ವಾದವನ್ನು ಮಾಡಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ತಮಗೆ ಗೊತ್ತಿರುವಂತೆ 971 ಮತದಾರರನ್ನು ಹೊಂದಿರುವಂತಹ ಒಂದು ದೊಡ್ಡ ಕ್ಷೇತ್ರ. ಇಡೀ ರಾಜ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹೆಂಗಾಗ್ತದೆ ಅದೇ ರೀತಿಯಲ್ಲಿ ಒಂದು ಅದಕ್ಕಿಂತ ಹೆಚ್ಚಿನ 1 ಲಕ್ಷದ ಹೆಚ್ಚು ಮತದಾರರು ಹೊಂದಿರುವಂತಹ ಸರ್ಕಾರಿ ನೌಕರ ವರ್ಗ. ಈ ಚುನಾವಣೆ ಹೇಗೆ ನಡೀತು, ಏನಾಯ್ತು ಅಂತ ತಮ್ಗೆ ಗೊತ್ತಿದೆ. ತಾಲೂಕಿನಲ್ಲಿ ಹೇಗಾಗುತ್ತೆ, ಜಿಲ್ಲೆಯಲ್ಲಿ ಹೇಗಾಗ್ತದೆ ಅನ್ನೋದು ತಾವು ತಿಳ್ಕೊಂಡಿದ್ದೀರಾ. ಸೊ ಇದರಿಂದ ಆಯ್ಕೆ ಆಗಿರುವಂತಹ ಸಾಮಾನ್ಯ ನೌಕರಿಂದ ನಿರ್ದೇಶಕರಾಗಿ, ಅವರಿಂದ ಪದಾಧಿಕಾರಿಗಳಾಗಿ ರಾಜ್ಯದ ಅಧ್ಯಕ್ಷ ಆಯ್ಕೆ ಆಗುವಂತ 971 ಜನ ಇರ್ತಾರೆ. 971 ಜನ ಆಯ್ಕೆ ಮಾಡೋರು ಸುಮಾರು 9ರಿಂದ 10,000 ಜನ, 10,000 ಆಯ್ಕೆ ಮಾಡೋರು 5,20,000 ಜನ. ಹೀಗೆ ಸಿಸ್ಟಮ್ ಇದೆ ನಮ್ಮಲ್ಲಿ. ಸೊ ಇದರಲ್ಲಿ ಚುನಾವಣೆ ನಿನ್ನೆ ಶುಕ್ರವಾರ ಕೂಡ 27ನೇ ತಾರೀಕು ನಡೀತು. ಒಂದು ದೊಡ್ಡ ಹೋರಾಟ. ಬಹುಶಃ ನಾನು ಇಡೀ ರಾಜ್ಯವನ್ನು ಕೂಡ ಸಂಘಟನೆಯನ್ನು ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಮಾಡಿದ್ದೆ. ಜೊತೆಗೆ ಎಲ್ಲ ಕಡೆ ಪ್ರವಾಸ ಮಾಡಿದಾಗ ಕೂಡ ಒಳ್ಳೆ ವಾತಾವರಣ ಇತ್ತು. ಬಹುಶಃ ಈ ರೀತಿಯಾಗಿರುವಂಥ ಚುನಾವಣೆ ತುಂಬಾ ಹತ್ತತ್ರ ಬರ್ತದೆ ಅಥವಾ ಲೈಕ್ ನಾವು ನಮ್ಮ ನಿರೀಕ್ಷೆಗೆ ತಕ್ಕನಾಗ ಆಗ್ಲಿಲ್ಲ. ಕಾರಣಗಳೇನು ಎತ್ತ ಅನ್ನುವಂಥದ್ದು ನಿಮ್ಗೆಲ್ಲ ಕೂಡ ಗೊತ್ತಿದೆ. ಆದ್ರೆ ಏನು ಮತದಾರ ಪ್ರಭುಗಳು ಚುನಾವಣೆಯಲ್ಲಿ ನಮ್ಮನ್ನ ಜಯಶೀಲರನ್ನಾಗಿ ಮಾಡಿದ್ದಾರೆ. Number count is very important. ಆ ಕೌಂಟಲ್ಲಿ ಕೂಡ ಗೆದ್ದಿದ್ದೇವೆ. ಏ ಮಾತಾಡ್ಬೇಡ್ರಪ್ಪ ಪ್ಲೀಸ್.
ನಂಬರ್ ಕೌಂಟಲ್ಲೂ ಕೂಡ ಗೆದ್ದಿದ್ದೇವೆ. ಸೊ ಜೊತೆಗೆ ನೌಕರ ಮನಸ್ಸಿನಲ್ಲೂ ಕೂಡ ನಾವು ಗೆದ್ದಿದ್ದೇವೆ. ಕಾರಣಗಳು ಏನೇನೋ ಇರ್ತವೆ. ಚುನಾವಣೆ ಅಂದ್ರೆ ತಂತ್ರಗಾರಿಕೆಗಳನ್ನು ಬಳಸುವಂಥದ್ದು ಎಲ್ಲದೂ ಕೂಡ ಇರ್ತದೆ. 67 ಮತಗಳಿಂದ ಗೆಲ್ಸಿದ್ದಾರೆ. ಲಾಸ್ಟ್ ಟೈಮ್ ನಂಗೆ 52 ಓಟಲ್ಲಿ ಗೆದ್ದಿದ್ವಿ. ಅವತ್ತಿನ ಚುನಾವಣೆ ಏನು ಪರಿಚಯ ಇರಲಿಲ್ಲ, ಇವತ್ತು ಪರಿಚಯ ಆಗಿ ಕೆಲಸ ಮಾಡಿದ್ರು ಕೂಡ ಸೊ ಈ ರೀತಿಯಾಗಿ ಕೂಡ ಗೆದ್ದಿರುವಂಥದ್ದು. ಬಹುಶಃ ಎಲ್ಲ ನೌಕರು ಅಂದ್ಕೊಳ್ತಾ ಇದ್ರು, ಅಲ್ಲಿನ ವ್ಯವಸ್ಥೆಗಳು ಅಲ್ಲಿನ ವಾತಾವರಣಗಳು ನೋಡಿದಾಗ ತುಂಬಾ ಕಷ್ಟ ಇತ್ತು ಅಂತೇಳಿ. ಯಾಕಂದ್ರೆ ಈ ಬಾರಿ ನೇರ ಸ್ಪರ್ಧೆಗಳಿತ್ತು, ಕಳೆದ ಬಾರಿ ಟ್ರಯಾಂಗ್ಯುಲರ್ ಫೈಟ್ ಇತ್ತು. ಸೊ ಅದೇನೇ ಇರಲಿ, ಮತ್ತೊಮ್ಮೆ ಮತದಾರರು ಈ ರಾಜ್ಯದ ನೌಕರರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ, ಅವರು ಧ್ವನಿಯಾಗಿ ಕೆಲಸ ಮಾಡಲಿಕ್ಕೆ ನಾನು ಆಗ್ಲೇ ಹೇಳ್ದಂಗೆ ಸತ್ಯ, ನ್ಯಾಯ, ಸೇವೆ ಗೆದ್ದಿದೆ ಅನ್ನೋದನ್ನ ಆಗ್ಲೇ ಕೂಡ ಹೇಳಿದ್ದೇನೆ. ಅದಷ್ಟೇ ನಮಗೆ ಗೊತ್ತಿರೋದು, ಬೇರೆ ಪವರ್ಸ್ಗಳು ಯಾವುದೂ ಕೂಡ ಇರಲಿಲ್ಲ. ಸೊ ಎನಿವೆ ಗೆದ್ದಿದೆ. ಬಟ್ ನಮ್ಮ Shivamogga ಜಿಲ್ಲೆಯಲ್ಲೂ ಕೂಡ 28 ಮತದಾರರಲ್ಲಿ ಸೊ ಎಲ್ಲರೂ ಕೂಡ ಎಕ್ಸೆಪ್ಟ್ ಒಂದು ಓಟ್ ಬಿಟ್ಟು ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ರು. ಅವ್ರಿಗೆ ಧನ್ಯವಾದ ಸಲ್ಲಿಸ್ತಾನೆ. ಹಾಗೆ ಇಡೀ ರಾಜ್ಯದಲ್ಲೂ ಕೂಡ ನಮ್ಮ ಪ್ರೀತಿ ಅಭಿಮಾನಕ್ಕಾಗಿ ಮನಸ್ಸೊತ್ತು ಕೂಡ ಓಟ್ ಹಾಕಿದ್ದಾರೆ. ನನ್ನ ಮೇಲೆ ಜವಾಬ್ದಾರಿ ಕೂಡ ಜಾಸ್ತಿ ಇದೆ. ಸೊ ಅವ್ರನ್ನೆಲ್ಲ ಕೂಡ ಅವರ ವಿಶ್ವಾಸವನ್ನು ತೆಗೆದುಕೊಂಡು ಇನ್ನಷ್ಟು ಕೂಡ ರಚನಾತ್ಮಕವಾಗಿರುವಂಥ ಕೆಲಸ ಮಾಡಬೇಕಾಗಿದೆ. ಬಹುಶಃ ನಮ್ಮ ಮ್ಯಾನಿಫೆಸ್ಟೋ ಕೂಡ ಕೊಡ್ತೀನಿ ನಿಮ್ಗೀಗ. ಆ ಮ್ಯಾನಿಫೆಸ್ಟೋದಲ್ಲಿ ಎಲ್ಲ ಕಂಟೆಂಟ್ಸ್ ಇದೆ. ಬಹಳಷ್ಟು ಪ್ರಣಾಳಿಕೆಗಳನ್ನು ನಾವು ಹೇಳಿದ್ವಿ. ಸೊ ಅದೆಲ್ಲ ಈಡೇರಿಸೋ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. Health scheme, NPS OPS ಆಗಬೇಕು, ಸೆಂಟ್ರಲ್ ಪೇ ಆಗಬೇಕು. ಇದೇ ವರ್ಷ ಜನವರಿಯಲ್ಲಿ ಹೆಲ್ತ್ ಸ್ಕೀಮ್ ಆಗುತ್ತೆ ಮಾಡ್ಬೇಕಂತ ಸರ್ಕಾರ ಕೂಡ ಹೇಳಿದೆ. ನಾನು ಕೂಡ ನಾಳೆ ಮುಖ್ಯಮಂತ್ರಿಗಳ ಸಮಯವನ್ನ ನಾಳೆ ಸಂಜೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಟೈಮ್ ತಗೊಂಡಿದ್ದೇನೆ. ಸೊ ಅವ್ರ ಮೇಲೆ ಒತ್ತಡವನ್ನು ಹಾಕಿ ಆ ಹೆಲ್ತ್ ಸ್ಕೀಮನ್ನು ಜನವರಿ ತಿಂಗಳಲ್ಲಿ ತರಬೇಕು. ಹಾಗೆ ಎಲ್ಲ ಎಂಪ್ಲಾಯೀಸ್ಗೆ NPS OPS ಆಗ್ಲಿಕ್ಕೆ ಈಗಾಗಲೇ 2 ಮೀಟಿಂಗ್ಗಳಾಗಿದೆ. ಆದಷ್ಟು ಬೇಗ ಅದನ್ನು ಜಾರಿಗೆ ತರಬೇಕು ಅನ್ನುವಂಥ ವಿಚಾರ ಇದೆ. ನಾವು ತೀರ್ಮಾನ ಮಾಡಿದ್ದೇವೆ. ಇದು ನಮ್ಮ ಭರವಸೆ ಅಲ್ಲ, ನಮ್ಮ ಸ್ಪಷ್ಟ ಸಂದೇಶವನ್ನು ಕೂಡ ನಾವು ಸರ್ಕಾರಕ್ಕೂ ಹೇಳಿದ್ದೇವೆ, ನಮ್ಮ ನೌಕರರಿಗೂ ಹೇಳಿದ್ದೇವೆ, ನಾವು ಸಂಕಲ್ಪ ಕೂಡ ಮಾಡ್ಕೊಂಡಿದ್ದೇವೆ. 2025ನೇ ವರ್ಷ NPS to OPS ಆಗುವ ವರ್ಷ ಅಂತೇಳಿ ಈಗಾಗಲೇ ನಾವು ಅದನ್ನು ಮಾಡೇ ತೀರ್ಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ನಾವು ಕೂಡ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ. ನಮ್ಮ ತೀರ್ಮಾನ ಕೂಡ ಅದೇ ಆಗಿದೆ. ರಾಜ್ಯದ ಎಲ್ಲ ಚುನಾಯಿತ ಪದಾಧಿಕಾರಿಗಳ ತೀರ್ಮಾನ ಅದಾಗಿದೆ. ಮತ್ತು 6 ಲಕ್ಷ ನೌಕರರ ತೀರ್ಮಾನನೂ ಕೂಡ NPS OPS ಆಗ್ಬೇಕು. ಈಗಾಗಲೇ 5 ರಾಜ್ಯದಲ್ಲಾಗಿದೆ, 6ನೇ ರಾಜ್ಯ ಕೂಡ karnataka ಆಗ್ತದೆ. ಆ ವಿಚಾರದಲ್ಲಿ ಸಂಘಟನೆ ಯಾವುದೇ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಆಗುವಂತ ವಿಚಾರ ಅಲ್ಲ. ಈಗಾಗಲೇ 2 ಮೀಟಿಂಗ್ ಆಗಿದೆ, ಸರ್ಕಾರ ಸಮಿತಿ ರಚನೆ ಮಾಡಿದೆ, ಅವ್ರ ಮ್ಯಾನಿಫೆಸ್ಟೋದಲ್ಲೂ ಕೂಡ ಅದ್ರ ಬಗ್ಗೆ ಹೇಳಿದ್ರು. ಹಾಗಾಗಿ ಆ ವಿಚಾರದಲ್ಲಿ ನಾವು ತುಂಬಾ ಬದ್ಧತೆಯಿಂದ ವರ್ತನೆ ಮಾಡ್ತೇವೆ. ನಾನು ಮಾಧ್ಯಮದಲ್ಲೂ ಕೂಡ ಹೇಳಿಕೆ ಕೊಟ್ಟಿದ್ದೇನೆ, NPS OPS ಆಗುವ ವಿಚಾರದಲ್ಲಿ ನಾವು ಹಿಂದೆ ಸರಿಯಲ್ಲ, karnataka 6ನೇ ರಾಜ್ಯವಾಗಿ ಸೊ ಆ ತೀರ್ಮಾನವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನ ನಾವು ಕೂಡ ಸಂಘಟನೆ ಕಡೆಯಿಂದ ತಮಗೆ ಕೂಡ ಹೇಳಲಿಕ್ಕೆ ಬಯಸ್ತೇವೆ. ಹಾಗೆ 26ರಲ್ಲಿ ಸೆಂಟ್ರಲ್ ಪೇ ಕೂಡ ಆಗಬೇಕು. ಆ ವಿಚಾರದಲ್ಲೂ ಕೂಡ ನಮ್ಮ ನಿರ್ಧಾರಗಳು ನಡೀತಾ ಇದೆ. ಸೆಂಟ್ರಲ್ ಪೇ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಕೂಡ ಈಗಾಗಲೇ ಕಮಿಷನ್ ರೆಕಮೆಂಡೇಶನ್ ಮಾಡಿದೆ. 2026ಗೆ 100ಕ್ಕೆ 100 ಸೊ ಸೆಂಟ್ರಲ್ ಪೇ ಆಗಬೇಕು ಅನ್ನುವಂಥ ವಿಚಾರವನ್ನ ಅದು ಕೂಡ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಇಷ್ಟು ಬಿಟ್ರೆ ಇನ್ನ ಬೇರೆ ಬೇರೆ ಬೆಂಗಳೂರಿನಲ್ಲಿ ಕೂಡ ಒಂದು ದೊಡ್ಡ ಸುಮಾರು ಒಂದು 250-300 ರೂಮ್ಗಳಿರುವಂತ ಒಂದು ಗೆಸ್ಟ್ ಹೌಸ್, ಒಂದು ಚೌಲ್ಟ್ರಿ ಕಟ್ಟಲಿಕ್ಕೆ ಈಗಾಗಲೇ ಬ್ಲೂ ಪ್ರಿಂಟ್ ಕೂಡ ರೆಡಿ ಮಾಡಿದ್ದೀವಿ. ನಾವು ಮ್ಯಾನಿಫೆಸ್ಟೋದಲ್ಲಿ ಕೂಡ ಅದನ್ನ ಹೇಳಿದ್ದೇವೆ. ಈ ಎಲ್ಲ ವಿಷಯಗಳ ಸಮ್ಮಿಲನವೇ ಮೊನ್ನೆಯ ಫಲಿತಾಂಶ ಆಗಿದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಎರಡನೇ ಬಾರಿಗೆ ಅಧ್ಯಕ್ಷ ಆಗೋದು ತುಂಬಾ ಕಷ್ಟ, ಅದು ಚುನಾವಣೆ ಮೂಲಕ. ಅದು ನಾನೇ ಮೊಟ್ಟ ಮೊದಲ ಬಾರಿಗೆ ಇಂಥ ಬಲಿಷ್ಠ ಚುನಾವಣಾ ವ್ಯವಸ್ಥೆಯಲ್ಲಿ ಎರಡನೇ ಬಾರಿಗೆ ಬೆಂಗಳೂರೇತರವಾಗಿ ಮಧ್ಯ ಕರ್ನಾಟಕದ ಭಾಗವಾಗಿ ಎಲ್ಲ ಆಯಾಮಗಳಲ್ಲಿ ಯೋಚನೆ ಮಾಡಿದಾಗ ವಿಶೇಷವಾಗಿ ಕೊಟ್ಟಿರುವಂತಹ ಅವಕಾಶವನ್ನು ನಾನು ಕೂಡ ಮತ್ತಷ್ಟು ಜವಾಬ್ದಾರಿಯಿಂದ ಸದ್ಬಳಕೆಯನ್ನು ಮಾಡಿಕೊಂಡು ನೌಕರ ಹಿತ ಅಭ್ಯುದಯ ಏಳಿಗೆ ಮಾಡುವಂತ ಕೆಲಸ ಮಾಡ್ತೇವೆ. Shivamoggaದಲ್ಲಿ ಏನು ಕಟ್ಟಡ ಇದೆ, ಇಡೀ ರಾಜ್ಯದಲ್ಲಿ ಕೂಡ ಇದೇ ಮಾದರಿಯ conference hall, meeting hall, board room, office, guest house, choultries ಕಟ್ಟಲಿಕ್ಕೆ ಈಗಾಗಲೇ ಸಿದ್ಧತೆಗಳು ಕೂಡ ನಡೀತಾ ಇದೆ. ಬಹಳಷ್ಟು ಜಿಲ್ಲೆಗಳಲ್ಲಿ ಮಾಡಿದ್ದೀವಿ. ಈ ತರದ ಮಟ್ಟಕ್ಕೆ ಮಾಡಬೇಕು ಅಂತ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ಆ ಕೆಲಸ ಕೂಡ ಮಾಡ್ತೇವೆ. ಹೀಗೆ ನೌಕರ ಸಹ ಕೂಡ ಇರಲಿಲ್ಲ. ಸೊ ಹಾಗಾಗಿ ಆ ಟೀಕೆಗಳಿಗೆ ಉತ್ತರ ಕೊಡದೆ ನನ್ನ ಅಚೀವ್ಮೆಂಟ್, ನನ್ನ ವಿಷನ್ ಅದಷ್ಟೇ. ನಾವು ಮನ್ವಂತರದ ಮುಂದಣ ಹೆಜ್ಜೆಗಳನ್ನ ಹೇಳಿದ್ವಿ, ಅದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ವಿ ಅಷ್ಟೇ.
ಸರ್, ಯಾವುದೋ ಒಂದು ಓಟ್ ಹಾಕಿಲ್ಲ ಅಂದ್ರಲ್ಲ.